Bigg Boss season 11 ಈಗಾಗಲೇ ಶುರು ಆಗೋಕೆ ರೆಡಿ ಆಗ್ತಾ ಇದೆ. ಹೌದು, ಇದೇ ಸೆಪ್ಟೆಂಬರ್ 29ನೇ ತಾರೀಕು ನಮ್ಮ ನಿಮ್ಮ ಅಚ್ಚುಮೆಚ್ಚಿನ ಬಿಗ್ ಬಾಸ್ ರಿಯಾಲಿಟಿ ಶೋ ಈಗಾಗಲೇ ಶುರು ಆಗೋಕೆ ರೆಡಿ ಆಗ್ತಾ ಇದೆ. ಈಗಾಗಲೇ ಬಿಗ್ ಬಾಸ್ ಸೀಸನ್ 11ರ ಪ್ರೋಮೋ ರಿಲೀಸ್ ಆಗಿದೆ. ಆ ಒಂದು ಪ್ರೋಮೋ ನೋಡಿದಾಗ ತುಂಬಾನೇ ಡಿಫ್ರೆಂಟ್ ಆಗಿ ಕಾಣಿಸ್ಕೊಂಡಿದೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಆ ಒಂದು ಪ್ರೋಮೋ ನೋಡಿದಾಗ ಸುದೀಪ್ ಅವರು ಏನಾದರೂ ಒಂದು ಸಿನಿಮಾದ ಟೀಸರ್ ಏನಾದರೂ ಲಾಂಚ್ ಆಯ್ತಾ ಅಂತ ಎಲ್ಲರೂ ಕನ್ಫ್ಯೂಸ್ ಆಗಿರ್ಬೋದು. ಯಾಕಂತಂದ್ರೆ ಆ ಒಂದು ಪ್ರೋಮೋ ತುಂಬಾನೇ ಡಿಫ್ರೆಂಟ್ ಆಗಿ ಕಾಣಿಸ್ಕೊಂಡಿತ್ತು. ಹಾಗೆ ಕೊನೆಯಲ್ಲಿ ಸುದೀಪ್ ಅವರು ಹೇಳ್ತಾರೆ, 10 ವರ್ಷದಿಂದ ಒಂದು ಲೆಕ್ಕ, ಈಗಿಂದ ಬೇರೆನೇ ಲೆಕ್ಕ, ಹೊಸ ಅಧ್ಯಾಯ ಶುರು ಅಂತ ಹೇಳ್ತಾರೆ. ಅಂದರೆ ಬಿಗ್ ಬಾಸ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಪ್ರತಿ ಸಲ ನಮ್ಮ ಸುದೀಪ್ ಅವರು ಕೋಟ್ ಹಾಕ್ಕೊಂಡು ಸಸ್ಪೆನ್ಸ್ ಆಗಿ ಸೈಲೆಂಟಾಗಿ ಕತ್ತಲಲ್ಲಿ ಬಂದು ಒಂದು ಚಿಕ್ಕ ಡೈಲಾಗ್ ಹೇಳಿ ಹೋಗ್ತಾ ಇದ್ರು. ಬಟ್ ಆದರೆ ಈ ಸರನು ಒಂದು ಚಿಕ್ಕ ಡೈಲಾಗ್ ಹೇಳಿದ್ದಾರೆ. ಬಟ್ ಆದರೆ ಕಾಸ್ಟ್ಯೂಮ್ಸ್ ಅಂತೂ ತುಂಬಾನೇ ಚೇಂಜಸ್ ಕಾಣಿಸ್ಕೊಳ್ತಾ ಇದೆ. ಹಾಗಾದ್ರೆ ಇದೇ 29ನೇ ತಾರೀಕು ಬಿಗ್ ಬಾಸ್ ರಿಯಾಲಿಟಿ ಶೋ ಶುರು ಆಗೋಕೆ ರೆಡಿ ಆಗ್ತಾ ಇದೆ. ಇನ್ನು ಕಂಟೆಸ್ಟೆಂಟ್ಸ್ ಯಾರ್ಯಾರು ಅಂತ ತುಂಬಾನೇ ಕನ್ಫ್ಯೂಷನ್ ಅಲ್ಲಿ ಇದ್ದಾರೆ ನಮ್ಮ ಕರ್ನಾಟಕ ಜನರು. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ಹರಿದಾಡ್ತಾ ಇದ್ದಾರೆ. ಬಟ್ ಆದರೆ ಅದರಲ್ಲಿ ಎಷ್ಟು ಜನ ಬರ್ತಾರೋ, ಎಷ್ಟು ಜನ ಸತ್ಯನೋ ಸುಳ್ಳು ಅಂತ ಇನ್ನೂ ಗೊತ್ತಾಗೋದಿಲ್ಲ. ಒಂದು ಮಾತಲ್ಲಿ ಹೇಳಬೇಕು ಅಂತಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇರುವಂತಹ ಕಂಟೆಸ್ಟೆಂಟ್ಸ್ಗಳು ಆ ಒಂದು 10 ಜನದಲ್ಲಿ ಆ ಒಂದು ಇಬ್ಬರಿಲ್ಲ ಮೂವರು 4 ಜನ ಮಾತ್ರ ಪಕ್ಕಾ ಇದ್ದೇ ಇರ್ತಾರೆ. ಇನ್ನು ಕೆಲವರು ಹೇಳೋಕೆ ಚಾನ್ಸಸ್ ಇಲ್ಲ. ನಮ್ಮ ಪ್ರಕಾರ ಏನಪ್ಪಾ ಅಂತಂದ್ರೆ ಈ ಒಂದು 10 ವರ್ಷದಿಂದ ಕಂಟೆಸ್ಟೆಂಟ್ಸ್ ಹೇಗಿರ್ತಾರೆ ಅಂತಂತಂದ್ರೆ 3ರಿಂದ 4 ಜನ ಸೀರಿಯಲ್ ಆಕ್ಟ್ರೆಸ್, ಒಬ್ಬರು ಫಿಲಿಮ್ ಆಕ್ಟ್ರೆಸ್, ಇನ್ನು ಒಂದು ಇಬ್ಬರು ಮೂವರು ಕಾಮಿಡಿ ಮ್ಯಾನ್ಸ್ಗಳು, ಹಾಗೆ ಒಂದು ಇಬ್ಬರಿಂದ ಮೂವರ ತನಕ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಫೇಮಸ್ ಆಗಿರುವಂತಹರು, ಹಾಗೆ ಒಬ್ಬರಿಗೆ ಸ್ವಾಮಿಗಳನ್ನು ಹಾಕ್ಕೊಂಡಿರ್ತಾರೆ. ಅಂದರೆ ಬಿಗ್ ಬಾಸ್ ಶೋ ಅನ್ನೋದು ಪ್ರತಿಯೊಬ್ಬರನ್ನ ಚಾಯ್ಸ್ ಮಾಡ್ಕೊಂಡು ತುಂಬ ಫೇಮಸ್ ಇರುವಂತಹ ವ್ಯಕ್ತಿಗಳನ್ನ ಚಾಯ್ಸ್ ಮಾಡಿ ಆ ಒಂದು ಮನೆಯಲ್ಲಿ ಬಿಡ್ತಾರೆ. ಓಕೆ ಸ್ನೇಹಿತರೆ, ಹೇಳ್ತಾ ಹೋದರೆ ತುಂಬ ದೊಡ್ಡ ಪ್ರಮಾಣದಲ್ಲಿ ಹೋಗುತ್ತೆ ಈ ಒಂದು ಸ್ಟೋರಿ ಅಂತ ಹೇಳ್ಬೋದು. ಅತಿ ಶೀಘ್ರದಲ್ಲಿನೇ ನಾನು ಮತ್ತೆ ಹೊಸ ಹೊಸ ಅಪ್ಡೇಟ್ಗಳನ್ನ ಕೊಡ್ತಾ ಇರ್ತೀನಿ. ನೀವು ನಮ್ಮ UTV Kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಮತ್ತೆ ಸಿಗ್ತೀನಿ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಸಿಗೋಣ, ಬಾಯ್.